ಶ್ರೀನಿವಾಸ್ ರಾಮಾನುಜನ್ ರವರ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀನಿವಾಸ್ ರಾಮಾನುಜನ್ ರವರು ಶ್ರೀನಿವಾಸ್ ರಾಮಾನುಜನ್ ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತಿಯಾಗಿದ್ದಾರೆ. ಶ್ರೀನಿವಾಸ್ ರಾಮಾನುಜನ್ ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತಿಯಾಗಿದ್ದಾರೆ. ಅವರು ಹುಟ್ಟಿದ ದಿನ ಡಿಸೆಂಬರ್ ಇಪ್ಪತ್ತೆರಡು. ಈ ದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಶ್ರೀನಿವಾಸ್ ರಾಮಾನುಜನ್ ರವರು ವಿಶ್ವದ ಶ್ರೇಷ್ಠ ಗಣಿತ ತಜ್ಞರೆಂದು ಪ್ರಖ್ಯಾತಿಯಾಗಿದ್ದಾರೆ. ಅವರ ಹುಟ್ಟಿದ ದಿನ ಡಿಸೆಂಬರ್ ಇಪ್ಪತ್ತೆರಡು. ಈ ದಿನವನ್ನು ರಾಷ್ಟ್ರೀಯ ಗಣಿತ ದಿನವನ್ನಾಗಿ ಆಚರಿಸಲಾಗುತ್ತದೆ. ಇನ್ನು ಅವರ ಜನನ. ಶ್ರೀನಿವಾಸ್ ರಾಮಾನುಜನ್ ಹದಿನೆಂಟುನೂರ ಎಂಬತ್ತೇಳು ಡಿಸೆಂಬರ್ ಇಪ್ಪತ್ತೆರಡರಂದು ಶ್ರೀನಿವಾಸ್ ರಾಮಾನುಜನ್ ಜನಿಸಿದರು. ರಾಮಾನುಜನ್ ತಮ್ಮ ಹನ್ನೆರಡನೇ ವಯಸ್ಸಿನಲ್ಲೇ ತ್ರಿಕೋನಮಿತಿ ಮತ್ತು ಹಲವಾರು ಪ್ರಮೇಯಗಳನ್ನು ರೂಪಿಸಿದರು. ರಾಮಾನುಜನ್ ಅವರಿಗೆ ಸಂಖ್ಯೆಗಳ ವೈಲಕ್ಷಣಗಳನ್ನು ನಂಬಲು ಸಾಧ್ಯವಾದಂತೆ ರಾಮಾನುಜನ್ ಅವರಿಗೆ ಸಂಖ್ಯೆಗಳ ವೈಲಕ್ಷಣಗಳನ್ನು ನಂಬಲು ಸಾಧ್ಯವಾದಂಥ ರೀತಿಯಲ್ಲಿ ನೆನಪಿಡುವ ಅಪೂರ್ವ ಸಾಮರ್ಥ್ಯವಿತ್ತು. ಶ್ರೀನಿವಾಸ್ ರಾಮಾನುಜನ್ ಸಂಖ್ಯಾ ಪ್ರೇಮಿಯಾಗಿದ್ದರು. ಶ್ರೀನಿವಾಸ್ ರಾಮಾನುಜನ್ ಸಂಖ್ಯಾ ಪ್ರೇಮಿಯಾಗಿದ್ದರು. ರಾಮಾನುಜನ್ರವರ ತಂದೆ ಕುಪ್ಪಸ್ವಾಮಿ ಶ್ರೀನಿವಾಸ್ ಅಯ್ಯರ್ ಸೀರೆ ಅಂಗಡಿಯ ಗುಮಾಸ್ತ. ರಾಮಾನುಜನ್ ಅವರ ತಂದೆ ಕುಪ್ಪಸ್ವಾಮಿ ಶ್ರೀನಿವಾಸ್ ಅಯ್ಯರ್ ಸೀರೆ ಅಂಗಡಿಯ ಗುಮಾಸ್ತ. ತಾಯಿ ಕೋಮಲ ತಮ್ಮಾಳ ಗೃಹಿಣಿ. ಇನ್ನು ಸದಾ ಗಣಿತದ ಸೂತ್ರಗಳ ಬಗ್ಗೆ ಯೋಚಿಸುತ್ತಿದ್ದರು. ಶ್ರೀನಿವಾಸ್ ರಾಮಾನುಜನ್ ಅವರು ಸದಾ ಗಣಿತದ ಸೂತ್ರಗಳ ಬಗ್ಗೆ ಯೋಚಿಸಿದ್ದರು. ಅವರ ಸಾಧನೆ. ಪ್ರಖ್ಯಾತಿ ವಿಜ್ಞಾನಿ ಜಿ ಎಚ್ ಹಾರ್ಡಿ ಮತ್ತು ಕ್ಯಾಲಿ ಅವರುಗಳು ರಾಮಾನುಜನರ ಸೂತ್ರಗಳಿಂದ ಪ್ರಭಾವಿತರಾಗಿದ್ದರು. ಪ್ರಖ್ಯಾತಿ ವಿಜ್ಞಾನಿ ಜಿ ಎಚ್ ಹಾರ್ಡಿ ಮತ್ತು ಕ್ಯಾಲಿ ಅವರುಗಳು ರಾಮಾನುಜನವರ ಸೂತ್ರಗಳಿಂದ ಪ್ರಭಾವಿತರಾಗಿದ್ದರು. ಕೇಂಬ್ರಿಡ್ಜ್ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡುವಂತೆ ಆಹ್ವಾನಿಸಿದರು. ಗಣಿತ ಕ್ಷೇತ್ರಕ್ಕೆ ರಾಮಾನುಜನ್ ನೀಡಿದ ಅಸಾಧಾರಣ ಕೊಡುಗೆಯನ್ನು ಸ್ಮರಿಸಲೆಂದೇ ಅವರ ಜನ್ಮದಿನವನ್ನು ಗಣಿತ ದಿನವೆಂದು ಆಚರಿಸಲಾಗುತ್ತಿದೆ. ಗಣಿತ ಕ್ಷೇತ್ರಕ್ಕೆ ರಾಮಾನುಜನ್ ಅವರ ನೀಡಿದ ಅಸಾಧಾರಣ ಕೊಡುಗೆಯನ್ನು ಸ್ಮರಿಸಲೆಂದೇ ಅವರ ಜನ್ಮದಿನವನ್ನು ಗಣಿತ ದಿನವೆಂದು ಆಚರಿಸಲಾಗುತ್ತಿದೆ. ರಾಮಾನುಜನರ ಸ್ಮರಣಶಕ್ತಿ, ಸಹನೆ, ಸಾಧನೆಗಳು ಸ್ಫೂರ್ತಿಯಾಗಿದೆ. ರಾಮಾನುಜನರ ಸ್ಮರಣಶಕ್ತಿ, ಸಹನೆ, ಸಾಧನೆಗಳ ಸ್ಫೂರ್ತಿಯಾಗಿದೆ. ಮರಣ. ಸಸ್ಯಾಹಾರಿಯಾಗಿದ್ದ ರಾಮಾನುಜನರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತು. ಸಸ್ಯಾಹಾರಿಯಾಗಿದ್ದ ರಾಮಾನುಜನರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತು. ಅಪೌಷ್ಟಿಕತೆಗೆ ತುತ್ತಾದರು. ದೇಹ ದಿನೇ ದಿನೇ ಕ್ಷೀಣಿಸುತ್ತಾ ಬಂತು. ಏಪ್ರಿಲ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಇಪ್ಪತ್ತರಂದು ತೀವ್ರವಾದ ಕ್ಷಯ ರೋಗದಿಂದ ಜಗತ್ತಿನ ಮಹಾನ್ ಗಣಿತ ತಜ್ಞ ಸಾವನ್ನಪ್ಪಿದನು. ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲೇ ತೀರಿಕೊಂಡರು. ಸಸ್ಯಾಹಾರಿಯಾಗಿದ್ದ ರಾಮಾನುಜನರಿಗೆ ಇಂಗ್ಲೆಂಡಿನಲ್ಲಿ ಊಟದ ಸಮಸ್ಯೆ ಕಾಡಿತು. ಅವರು ಪ್ಯೂರ್ ಸಸ್ಯಾಹಾರಿಯಾಗಿದ್ದರು. ಮಾಂಸಾಹಾರಿ ಅಥವಾ ಎಗ್ ಸಹ ಅಥವಾ ಬ್ರೆಡ್ ಸಹ ಮುಟ್ತಿರಲಿಲ್ಲ.
ಅಪೌಷ್ಟಿಕತೆಗೆ ತುತ್ತಾದರು. ದೇಹ ದಿನೇ ದಿನೇ ಕ್ಷೀಣಿಸುತ್ತಾ ಬಂತು. ಏಪ್ರಿಲ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ಇಪ್ಪತ್ತರಂದು ತೀವ್ರವಾದ ಕ್ಷಯ ರೋಗದಿಂದ ಜಗತ್ತಿನ ಮಹಾನ್ ಗಣಿತ ತಜ್ಞ ಸಾವನ್ನಪ್ಪಿದ್ದರು. ಆದರೆ ಅವರು ಬದುಕಿದ್ದು ಕೇವಲ ಮೂವತ್ತೆರಡು ವಯಸ್ಸಿನಲ್ಲೇ ತೀರಿಕೊಂಡರು. ಆದರೆ ಅವರು ಬದುಕಿದ್ದು ಕೇವಲ ಮೂವತ್ತೆರಡು ವಯಸ್ಸು. ಆ ಮೂವತ್ತೆರಡು ವಯಸ್ಸಿನಲ್ಲಿ ಅನೇಕ ಸಾಧನೆ ಮಾಡಿ ಹೋಗಿದ್ದಾರೆ ಮಹಾನ್ ಗಣಿತ ತಜ್ಞ ನಮ್ಮ ಶ್ರೀನಿವಾಸ್ ರಾಮಾನುಜನ್ರವರು. ಅವರ ಒಂದು ಚಿಕ್ಕ ಪ್ರಬಂಧ ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.